Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಥರ್ಸ್ಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು 10 ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಟಿದ್ದಾರೆ. ಸೊ ಇವತ್ತು ಸ್ಪೆಷಲ್ ಏನಂತಂದರೆ ಅತ್ತೆ ಬರ್ತಾ ಇದ್ದಾರೆ ಮನೆಗೆ. ಹಾಗಾಗಿ ಸೊ ಅತ್ತೆ ಬರೋವಾಗ ಹಾಗೆ ಅವರು ಎಷ್ಟೊತ್ತಿಗೆ ಬರ್ತಾರೆ ಏನು ಎತ್ತೆಲ್ಲ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಇನ್ನೊಂದು ಕಾಲು ಗಂಟೆಲಿ ಬರ್ತಾರೆ ಅತ್ತೆನೂ ಕೂಡ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅತ್ತೆ ಬಂದಿದ್ದಾರೆ. ಸೊ ಆಟೋ ಬಂದಿದೆ, ಇಲ್ಲಿ ಬಂದು ನಿಂತು ವೆಯ್ಟ್ ಮಾಡ್ತಾ ಇದ್ದಾರೆ ಪಾಪ. ಹಾಂ ಅತ್ತೆ, ಡಾಲ್ಗನ ಕಾಫಿ ಮಾಡಲಾ ಮಾಮೂಲಿ ಕಾಫಿ ಮಾಡಲಾ? ಅತ್ತೆ ಇವಾಗ ಸದ್ಯಕ್ಕೆ ಮಾಮೂಲಿ ಕಾಫಿನೇ ಮಾಡಿಕೊಡು, ಡಾಲ್ಗನ ಕಾಫಿನ ಸಂಜೆ ಮಾಡಿಕೊಡಿವಂತೆ ಅಂತ ಹೇಳಿದ್ರು. ಹಾಗಾಗಿ ಮಾಮೂಲಿ ಕಾಫಿನೇ ಮಾಡಿಕೊಡೋಣ ಅಂತ. TV ಹಾಕಿದ್ದೀನಿ, ನೋಡ್ಕೊ ಕೂತಿದ್ದಾರೆ. ಲೈಟಾಗಿ ಸ್ವಲ್ಪ ಚಿಲ್ಲಿನ ಉದುರಿಸ್ತಾ ಇದ್ದೀನಿ, ಸ್ವಲ್ಪ ಸಾಲ್ಟ್ ಉದುರಿಸ್ಬಿಟ್ಟು ಕೊಡೋಣ ಅಂತ ಸ್ನ್ಯಾಕ್ಸ್ಗೆ.
Priya, thank you so much.
ಅತ್ತೆ
ಇವ್ರ ಕಾಂಟ್ಯಾಕ್ಟ್ ಸಿಕ್ಕಿದೆ ನಿನ್ನಿಂದ. I am so happy. ಸರಿ, ಟೈಮ್ ಆಗುತ್ತೆ, ಹೊರಡೋಣವಾ?
ಮನೆ ಮುಂದೆನೇ ಸ್ವಲ್ಪ ಗಣಕೆ ಸೊಪ್ಪು ಸಿಕ್ಕಿತ್ತು, ಈಗ ಅದನ್ನು ಬಿಡಿಸ್ಕೊಂಡು ಪಲ್ಯ ಮಾಡೋಣ ಅಂತ ಮಧ್ಯಾಹ್ನ ಊಟಕ್ಕೆ. ಅತ್ತಿಗೂ ಕೂಡ ತುಂಬ ಇಷ್ಟ ಅಂತೆ ಗಣಕೆ ಸೊಪ್ಪು, ಅವರು ಕೂಡ ಕೆಳಗಡೆ ಬಂದು ಬಿಡಿಸ್ಕೊಟ್ರು. ಸೊ ಇವಾಗ ಇದನ್ನೆಲ್ಲ ಬಿಡಿಸ್ಕೊಂಡು ಇದಕ್ಕೆ ಹಾಕ್ಕೊಂಡು ಪಲ್ಯ ಮಾಡ್ಕೊತೀನಿ. ಇವಾಗ ಎರಡು ಕಡೆ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅತ್ತೆ ಬೆಳಿಗ್ಗೆ ಬರುವಾಗಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿದ್ರಂತೆ ಅತ್ತಿಗೆ ಮನೇಲೆ. ಸೊ ಹಂಗಾಗಿ ಇವಾಗ ಮಧ್ಯಾಹ್ನಕ್ಕೆ ಅತ್ತೆ ಇನ್ನೇನು ಮಾಡೋಕೆ ಹೋಗ್ಬೇಡ, ರಸಮ್ ಇದೆಯಲ್ಲ ಅದಕ್ಕೆ ಸ್ವಲ್ಪ ಪಲ್ಯ ಮಾಡಿಬಿಡು ಅಂತ ಹೇಳಿದ್ರು. ಹಾಗಾಗಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ ಅಂತ, ಇನ್ನೊಂದು ಕಡೆ ತೊಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಇದೊಂಚೂರು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ.
ಇದಕ್ಕೂ ಅಷ್ಟೇ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಒಂದು 4 ಬೆಳ್ಳುಳ್ಳಿ ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಇದು ಬೆಳ್ಳುಳ್ಳಿ ರೋಸ್ಟ್ ಆಗೋವಾಗ ಎಷ್ಟು ಗಮ್ ಅನ್ನುತ್ತೆ ಸ್ಮೆಲ್ಲು, ಚೆನ್ನಾಗಿರುತ್ತೆ ಒಂಥರ ಟೇಸ್ಟಾಗಿ. ಯಾವುದೇ ಒಂದು ಪಲ್ಯಗಾಗಲಿ ಬೆಳ್ಳುಳ್ಳಿ ಹಾಕಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸಾರಿ ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ, ಈರುಳ್ಳಿ ಹಾಕೋದೇ ಮರ್ತೋಯ್ತು. ಹಾಗೆ ಇದಕ್ಕೂ ಈರುಳ್ಳಿ ಹಾಕೋದು. ಅತ್ತೆ ಸೀರಿಯಲ್ ನೋಡ್ತಾ ಇದ್ದಾರೆ, ಪಾಪ ಅವ್ರಿಗೂ ಬೇಜಾರಾಗುತ್ತೆ, ಎಷ್ಟು ಅಂತ ಮಾತಾಡ್ತಾರೆ. ಸೊ ಹಂಗಾಗಿ ಸೀರಿಯಲ್ ಹಾಕ್ಕೊಟ್ಟಿದ್ದೀನಿ, ನೋಡ್ತಾ ಇದ್ದಾರೆ. ಇದಕ್ಕೆ ತೊಂಡೆಕಾಯಿ ಹಾಕೋತಾ ಇದ್ದೀನಿ. ಇದಕ್ಕೆ ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪನೇ ಸಿಕ್ತು ಸೊಪ್ಪು, ಜಾಸ್ತಿ ಸಿಗಲಿಲ್ಲ. ಇಷ್ಟು ದಿನ ಆದರೂ ನನಗೆ ಗೊತ್ತಿಲ್ಲ ಮನೆ ಮುಂದೆ ಸೊಪ್ಪಿರೋದು. ಅತ್ತೆನೂ ನಾನು ಸ್ವಲ್ಪ ಹಂಗೆ ವಾಕ್ ಮಾಡ್ಕೊಂಬರೋಣ ಅಂತೇಳಿ ಕೆಳಗಡೆ ಹೋಗಿದ್ವಿ. ಆವಾಗ ಒಂದು ಗಿಡದಲ್ಲಿ ಇಷ್ಟೇ ಸಿಕ್ತು. ಸರಿ, ಅದಕ್ಕೆ ಸ್ವಲ್ಪ ಮೊಟ್ಟೆ ಹಾಕ್ಬಿಟ್ಟು ಹುರ್ಕೊಂಡು ಪಲ್ಯ ಮಾಡೋಣ ಅಂತೇಳಿ ಕಿತ್ಕೊಂಡು ಬಂದ್ವಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಗಂಟಿಗೆ ಸೊಪ್ಪು. ನಿಮಗೆಲ್ಲಾದರೂ ಸಿಕ್ಕಿದ್ರೆ ಮಾಡ್ಕೊಂಡು ತಿನ್ನಿ. ನಾನು ಯಾವಾಗಲೂ ಮಾಡಿದಾಗೆಲ್ಲ ಹೇಳ್ತಾನೆ ಇರ್ತೀನಿ, ಗಂಟಿಗೆ ಸೊಪ್ಪು ತುಂಬಾ ಒಳ್ಳೆಯದು, ಕಿಡ್ನಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಾನೆ ಇರ್ತೀನಿ. ಸೊಪ್ಪಿನ ಪಲ್ಯಗೆ ಸ್ವಲ್ಪ ಮೊಟ್ಟೆ ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಮೊಟ್ಟೆ ಹಾಕ್ಕೊಂಡಿದ್ದೀನಿ ಇವಾಗ. ಇದು ತೊಂಡೆಕಾಯಿ ಪಲ್ಯ ಬೇಯ್ತಾ ಇದೆ, ಪಲ್ಯ ಮಾಡೋಣ ಅಂತ ಆಯಿತು. ಇದಕ್ಕೂ ಸೊಪ್ಪಿಗೆ ಮೊಟ್ಟೆ ಹಾಕಿ ಹುರಿದೆ. ಅದು ಇದು ತೊಂಡೆಕಾಯಿದು. ಈಗ ಮಧ್ಯಾಹ್ನದ ಊಟ ರೆಡಿಯಾಗಿದೆ, ತೊಗೊಂಡೋಗೋಣ ಬನ್ನಿ. ಅದೇ ಇವಾಗ ಸಂಜೆ ಅತ್ತೆಗೆ ಡಾಲ್ಗನ್ ಕಾಫಿ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ.
ಯಾವಾಗಲೂ ಡಾಲ್ಗೋನ ಕಾಫಿ ಮಾಡುವಾಗ ಕ್ರೀಮ್ ಬಳಸುವಾಗ ನಾನು ಅಂದರೆ ಕ್ರೀಮಿ ಮಾಡ್ಕೊಳ್ಳೋವಾಗ ಈ ಥರ ಬಳಸ್ಕೊತಾ ಇದ್ದೆ. ಇವತ್ತಿದು ಯಾಕೋ ಶೆಲ್ಲು ಅಥವಾ ಏನೋ ಕೆಟ್ಟೋಗಿರ್ಬೇಕು ಅನಿಸುತ್ತೆ. ಸೊ ಹಂಗಾಗಿ ಆನೇ ಆಗ್ತಾಯಿರಲಿಲ್ಲ. ಅದಕ್ಕೆ ಈ ರೀತಿ ಸ್ಪ್ರೈಟ್ ಬಾಟ್ಲಲ್ಲಿನೇ ಮಾಡ್ಕೊಂಡಿದ್ದೀನಿ. ಇವಾಗ ಡಾಲ್ಗೋನ ಕಾಫಿ ರೆಡಿಯಾಗಿದೆ, ಅತ್ತೆಗೆ ತೊಗೊಂಡೋಗಿ ಕೊಡ್ತೀನಿ. ಇವಾಗ ಇದ್ರ ಮೇಲೆ ಸ್ವಲ್ಪ ಕಾಫಿ ಪುಡಿನ ಹಾಕ್ಕೊಂಡಿದ್ದೀನಿ.
ನಮ್ಮ ಅತ್ತೆ ಕೊಡ್ತಿದ್ದೀನಿ.
ಬಿಸಿ ಬಿಸಿ ಬಿಸಿ.
ನೀ ಕುಡಿಯಲ್ವಾ?
ಕುಡಿತೀನಿ ಕುಡಿತೀನಿ. ನೀವು ಕುಡಿದ್ಬಿಟ್ಟು ಹೇಳಿ ಟೇಸ್ಟ್ ಹೇಗಿದೆ ಅಂತ. ಸ್ಪೂನ್ ಬೇಕಾ? ಅದು ಹಂಗೆ ಕುಡಿಯೋದು ಆ್ಯಕ್ಚುಲಿ.
ಚೆನ್ನಾಗಿದೆ ಕಾಫಿ.
ಚೆನ್ನಾಗಿದೆಯಾ? ಲಾಸ್ಟ್ ಟೈಮು ಬಂದಾಗ ಮಾವು ಮಾಡಿಕೊಟ್ಟಾಗ ಮಾವ ಅದೇ ಅಂತಿದ್ದು, ತಲೆನೋವೆಲ್ಲ ಕಿತ್ಕೊಂಡು ಹೊಂಟೋಯ್ತು ನನಗೆ ಅಂತ. ಕುಡಿ ಈ ಕಡೆ.
ಐಸ್ ಕ್ರೀಮ್ ತಿಂದಂಗಿದೆಯಲ್ಲ?
ಹ್ಞೂ, ಅದು ಕ್ರೀಮಿ, ಅದು ಹಾಲು ಹಾಕ್ ಅಲ್ಲ, ಇದು ಶುಗರ್ ಹಾಕ್ಬಿಟ್ಟು ಕಾಫಿ ಪುಡಿ ಹಾಕಿ ಶೇಕ್ ಮಾಡ್ತೀವಲ್ಲ, ಅದು ಕ್ರೀಮಿ ಆಗುತ್ತೆ.
ಐಸ್ ಕ್ರೀಮ್ ತಿಂದಂಗಿದೆ ಕಾಫಿ. ಇದು ಮಣ್ಣಿಂದ.
ಅಲ್ಲ, ಪಿಂಗಾಣಿದು.
ಕುಡಿ ನೀನು ಕೂತ್ಕೋ.
ಕುಡಿತೀನಿ ಕುಡಿತೀನಿ, ತರ್ತೀನಿ ರೀ. ಕೆಲವರು ತುಂಬ ಕಾಫಿ ಕುಡಿದ್ರು ಹೀಟ್ ಆಗುತ್ತೆ.
ಎಲ್ಲಿ ಅದು ಸುದ್ದಿ ಇಲ್ಲ ನೋಡಿದಲ್ಲ ನೀನು.
ಹ್ಞೂ
ಟೀ ನಮ್ದಂದ್ರೆ ಒಂಥರ ಟೀ ಕುಡಿಯೋದು ಅಲ್ಲೊಂಥರ ಕೂಲಾಗಿರುತ್ತೆ ಊರು.
ಹ್ಞೂ ಇವಾಗ ನನಗೆ ಮಾಡ್ಕೋತಾ ಇದ್ದೀನಿ. ಇದನ್ನು ಕ್ರೀಮ್ ರೆಡಿ ಮಾಡ್ಕೊಂಬಿಟ್ರೆ ಕಾಫಿ ಬೇಗ ಆಗುತ್ತೆ ಆರಾಮ್ಸೆ. ಇದ್ರ ಮೇಲೆ ಸ್ವಲ್ಪ ಕಾಫಿ ಪುಡಿ ಈ ಥರ ಉದುರಿಸ್ಕೊಳ್ಳೋದಷ್ಟೆ. ಈ ರೀತಿ ಮೇಲ್ಗಡೆ ಕಾಫಿ ಪುಡಿನ ಈ ರೀತಿ ಉದುರಿಸ್ಕೊಳ್ಳೋದಷ್ಟೇ. ಸೊ ಡಾಲ್ಗೋನ ಕಾಫಿ ರೆಡಿ. ಅದಷ್ಟು ಕ್ರೀಮಿ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಅಂತ. ಹೆಂಗೈತತೆ?
ಮುಖಕ್ಕೆಲ್ಲ ಹಾರ್ಬಿಡ್ತು.
ಮುಖಕ್ಕೆ ಅರ್ಥ ಸಿದ್ದರಾಮಯ್ಯ ದುಡ್ಡು ಬಂದಮೇಲೆ ನೀವು ಹೊಸ ಫೋನ್ ತೊಗೊಂಡ್ರಿ ಅಂತ.
ಒಂದು ಗೀಜರ್ ಹಾಕಿ ಅದಕ್ಕೆ ಬರಲಿ ಇನ್ನೊಂದು ತಗೋತೀನಿ ನೋಡು. ಸಣ್ಣವಾಗಬೇಕು, ದೊಡ್ಡ ಮಾವನು ದೊಡ್ಡ ಮೊಬೈಲ್ ಆಯಿತು.
ಇಲ್ಲ ಇಲ್ಲ, ಅಂಥ ಆ್ಯಂಡ್ರಾಯ್ಡ್ ಮೊಬೈಲೆಲ್ಲ ಹಂಗೆ ಬರೋದು. ಚೀ, ಏನು ಇವತ್ತು ನೋಡೋಣ ಏನಿಷ್ಟು.
ಸಣ್ಣವಿರ್ತವೆ ಸಣ್ಣವಿರ್ತವೆ.
ಹ್ಞೂ, ಈಗ ನನ್ನ ಫೋನ್ ಹೆಂಗಿದೆ? ನನ್ನ ಫೋನ್ ತರದೆ ಮಾವನ ಫೋನು ಇರೋದು.
ಲತನು ಹೊಸದೇ ನನ್ನ ಗಂಡ ಕೊಡ್ಸಿದ್ದ, ನನಗೆ ಬರ್ತಡೇ ಕೊಡ್ಸಿದ್ವು ಅಂದಪ್ಪ.
ಹ್ಞೂ, ಇಲ್ಲಿ ನೋಡಿ ಕಾಫಿ ಟೇಸ್ಟ್ ಮಾಡ್ತಾಯಿದ್ದೀನಿ ಇವಾಗ.
ಸಖತ್ತಾಯ್ತಲ್ಲ ಅತ್ತೆ? ಚೆನ್ನಾಯ್ತಲ್ಲ? ಯಾರು ಕಲ್ಸಿದ್ ಗೊತ್ತಾ ಇದು? ನಿಮ್ಮ ಮಗನೇ.
ಮೊದಲು ಹುಷಾರಿದ್ದಾಗ ಒಂದ್ಸಲ ಮನೆಗೆ ಬಂದು ಕಾಲ್ ಕಡೆ ಕೂತ್ಕೊಳ್ಳೋಣ. ಅಪ್ಪ ಕಾಫಿ ತಿನ್ಕಣ ನೋಡ ಅಂದ್ರೆ ಹೆಂಗಮ್ಮ ಕಾಫಿ ಕುದಿಯೋದು ನಂಗೆ ಗೊತ್ತಿಲ್ಲ, ಆ ಗುಳ್ಳೆ ಗುಳ್ಳೆ ಮ್ಯಾಲೆ ಬರ್ತೇನಮ್ಮ ನಾನು. ಅನ್ನ ಬೆಂದಿದೆ ನೋಡೋಣ, ಅನ್ನ ಮಿಕ್ಲಾದ್ರೆ ಬೆಂದಿದೆನಮ್ಮ ನಾನು.
ಹ್ಞೂ
ಕೊಂಕಣಿ ಮಾತಾಡೋದ, ತಮಿಳು ಮಾತಾಡೋದ, ಕೂರ್ಗ್ ಮಾತಾಡೋದ, ಆಮೇಲೆ ಗಡ್ಡಿನ ಸುಸ್ತಾಗಿದೆ ಎಲ್ಲ ಜಾತಿ ಮಿಕ್ಸು.
ಹ್ಞೂ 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 ಯಾವ ಭಾಷೆ ಮಾತಾಡಿದ್ರಿ ಕೊನೆಗೆ?
ಕೊಡಗಲ್ಲಿ ಕೊಡಗಿನ ಭಾಷೆ, ಬೆಂಗಳೂರಲ್ಲಿ ಕನ್ನಡ, ನಿಮ್ಮನೇಲಿ ಕನ್ನಡ, ಅಜಿತನ ಮನೇಲಿ ತುಳು, ಕಾಳಿ ಅಮ್ಮನ ಮನೇಲಿ ಇದು ಅನ್ನ ಪಂಟ್ರದೇ ತಮಿಳು, ಇವ್ರ ಮನೇಲಿ ಸರೂನ್ ಮನೇಲಿ ಮರಾಠಿ, ಸಾಲಿ ಇವ್ರ ಮನೇಲಿ ಮಾತಾಡ್ತಾರೋ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಶೀಲಕ್ಕ ಮನೇಲಿ.
ಕೊಂಕಣಿ ಮಾತಾಡ್ತಾರೆ ನಾವು ಗಂಡ ಹೆಂಡ್ತಿಬ್ರು.
ಹ್ಞೂ ಗೊತ್ತಿಲ್ಲ.
ಸರಿ ಗಂಗನ ಸಾಕಾಯ್ತು ನನ್ನ ಗಡಿ ನಮಗೆ. ಇಲ್ಲ ಮನೆಗೆ ಎಂತ ಇಡದೆ.
ಏನು ಏನು ಇಡ್ತೀರಾ? ಹ್ಞೂ ತಗೊಳ್ಳಿ, ನೋಡ್ಕೊಳ್ಳಿ. ಚಂದು ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಹಣೆ ಸ್ಟಿಕ್ಕರ್ ಇಲ್ಲ, ಸ್ಟಿಕ್ಕರ್ ಕೊಡಿಲಿ ಅಂತ ಹುಡಿಕೊಂಡು ಹುಡಿಕೊಂಡು.
ಬೆಳಗ್ಗೆ ಸ್ನಾನ ಮಾಡಿದ್ವಿ.
ಹಂಗಾರೆ ಮೂರೊತ್ತು ಮಾಡ್ತೀರತ್ತೆ ನೀವು?
ಈಗ ಸ್ನಾನ ಇಲ್ಲ, ಸರು ಮನೇಲಿ ನಿನ್ನೆ ಅಲ್ಲಿ ಮಾಡಿದೆ, ತಲೆ ಮಾಡಲಿಲ್ಲ.
ಹ್ಞೂ ಮತ್ತೆ ಬೆಳಗ್ಗೆ ಮಾಡಿದಂತ ಹೇಳ್ತಿದ್ದೀರಾ? ಹ್ಞೂ
ಅಲ್ಲಿ ನಮ್ಮ ಮಗು ಇದೆ ಹೊರಟು ಬರೋದಲ್ಲ. ಎಂತದ್ದು ಗುಡ್ಡಿ ದೀಪ ಇದೆ?
ಅಲ್ಲ, ಆಯಿಲ್ ಹಚ್ಕೊಳ್ಳೋದು. ಮನೆಯಲ್ಲಿ ಹಿಂಗೆ ಒಬ್ರು ಯಾರಾದರೂ ಇದ್ದರೆ ಹಿಂಗೆ ಅಲ್ವಾ?
ಹಾಂ
ಏನಿಲ್ಲ ನಡ್ರಿ, ವೀಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ ನಾನು. ಅಲ್ಲ, ತಂತಿಗೇನು ಸೀರೆ ಉಡ್ಸಿದ್ಯಾ ಅತ್ತೆ ನೀನು?
ಏನು
ತಂತಿಗೇನು ಸೀರೆ ಉಡ್ಸಿದ್ಯಾ?
ಇಲ್ಲ, ಕ್ಲಿಪ್ ಹಾಕಿದ್ರೆ ಗಾಳಿಗೆ ಹಾರಿರೋದು. ದೀಪ
ಅಲ್ಲ, ತಂತಿ ಅಷ್ಟು ಜಾಗ ಐತೆ ದೊಡ್ಡದಾಗಿ, ಅಗಲ ಆಗ್ತೀರಾ ಅಂದರೆ ಈ ಥರ ಇದಾವೆಲ್ಲ ಮನೆ ಒಳಗಡೆ ಎಷ್ಟೊಂದು.
ಕ್ಲಿಪ್ ಒಂದೇ ಇರೋದು. ಬೇಡ ಈ ಮನೇಲಿ ಯಾರಿದ್ದಾರೆ ಬೆಳಗ್ಗೆ?
ಗೊತ್ತಿಲ್ಲ.
ಅವನಮ್ಮ. ಏನದು ಫೋನಾ?
ಏನು ಸೌಂಡು? ಇಲ್ಲ ಇಲ್ಲ.
ನಾನು ನನಗೆ ಲೋನ್ ಊಸಿದೆ ಅಂತ
ಮತ್ತೆ ಒಳ್ಳೆ ಕಾಮಿಡಿ.
ಯಾರು ಕಿಟಿಯಲ್ಲಿ ಯಾರಿಂದ ಬಂದು ಕೈ ಹಾಕೋದು ಯಾರು ಅಂತ ಎಲ್ಲ ಹಿಡಿಲೆ.
ಹೊತ್ಕೊಂಡು ಹೋಗದೆ. ಅಯ್ಯೋ ಒಳ್ಳೆ ಅತ್ತೆ.
ನಾನು ಮಾತಾಡೋದು
ಅವರೆಲ್ಲ ಹೋಗೋರೆ ಬೇಗ ಹಾಕೊಂಡು.
ಎಲ್ಲಿ ನೋಡು ಅಲವೇರ ಹೋಗಿ ಮಾತಾಡೋದು ಪಟ್ಟಿಲ್ಲ. ಇದೆ
ಹ್ಞೂ ಅದೇ ನಮ್ಮತ್ತೆ ಏನು ಕೆಲಸ ಮಾಡಿದ್ರು ಅಂದರೆ, ಅವಾಗಲೇ ವಾಕ್ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಚಂದು ಮನೆ ಇದೆ ಅಂದ್ಕೊಂಡು ಕೆಳಗಡೆ ಸೆಕೆಂಡ್ ಫ್ಲೋರ್. ಇಲ್ಲ ನೋಡಿ, ಇಲ್ಲ ನೋಡಿ, ಏನು ತರಲೆ ಮಾಡ್ತವ್ರು ನೋಡಿ.
ಇಲ್ಲ ತೆಗಿ ಎಲ್ಲಿದೆ ಇದೇನಿದೆ ಬೆಲ್ಲು?
ಬೆಲ್ ಮಾಡ್ಬೇಕು ತಾನೇ ನೀನು ಅವರಿಗೆ. ಒಳ್ಳೆ ಒಳ್ಳೆ ಅತ್ತೆ. ಕೆಳಗಡೆ
ಹಂಗೆ ನೋಡಿದ್ವಿ ಬಿಟ್ಟಿದೆಯಲ್ಲ ಅಂತ.
ಮನೆಯವ್ರಿಗೆ ಹೋಗ್ಬಿಟ್ಟು ಬೆಲ್ ಮಾಡ್ತವ್ರೆ, ಚಂದು ಚೆನ್ನಾಗಿದ್ದಾನ ಅಂತ.
ಅಲ್ಲ, ತಪ್ಪಲೆ ಚೆನ್ನಾಗಿದೆ, ತಪ್ಪಲೆ ಇಡೋದಲ್ಲ.
ಹ್ಞೂ ಅಂಬಿಕಾ, ನಾವು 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 ಕಳ್ಳರು ಏನು. ಒಳ್ಳೆ ಅತ್ತೆ. ಪಾಪ ಕೆಳಗಡೆ ಮನೆಯವ್ರು ಫುಲ್ಲು ಶಾಕ್ ಆಗ್ಬಿಟ್ರು. ಇವ್ರು ಯಾರು, ಇವರು ಹೊಸೊಬ್ರು, ನನಗೆ ಗೊತ್ತೇ ಇಲ್ಲ, ಬಂದು ಸೀದಾ ಮಾತಾಡಿಸ್ತವ್ರಲ್ಲ ಅಂತ.
ನಾನು ಇದೇ ಮನೆ ಅಂತ ಹೋಗ್ಬಿಟ್ಟೆ.
ಅಯ್ಯೋ ಒಳ್ಳೆ ಅತ್ತೆ. ಕೆಳಗಡೆ ಮನೆಯವ್ರು ನನಗೂ ಗೊತ್ತಿಲ್ಲ ಅವ್ರು ಹೊಸೊಬ್ರು ಬಂದಿರೋದು. ನಾನು ಒಂದು ದಿವಸನೂ ಅವ್ರು ಮಾತಾಡ್ಸಿರ್ಲಿಲ್ಲ.
ನಾನು ಮಾತಾಡ್ದಲ್ಲ.
ಅವನ್ನೇ ಹೇಳಿದ್ದೀನಿ ಹೊಸ್ದಾಗಿ ಬಂದದೆ ಅಂತ.
ಹ್ಞೂ
ಅವ್ರನ್ನ ಪ್ರೆಗ್ನೆಂಟ್ ಅಂತ ಹೆಂಗೆ ಬಂದು ಕೇಳ್ತಾ ಇರ್ತಾರೆ. ನಾವು ಬಂದ್ರೆ ನಾವು ಬಂದು ಹಾಕೊಂಡಿದ್ದ ನೀರಿ ದೂರ ನೀರಿಗೆ ಹತ್ರ.
ಹಾಂ, ಗೊತ್ತಿಲ್ಲ, ಅವ್ರು ಯಾರೋ ಬೇರೆಯವ್ರು ಅನ್ಸುತ್ತೆ. ಹ್ಞೂ
ಅಪ್ಪ ತಂದು
ಚಂದು, ಏ ಚಂದು, ಚಂದು
ಡೈಪರ್ ಮಾಡ್ತೀಯಲ್ಲ ಅನ್ಕೊಂಡೆ ಅಂತ.
ಯಾಕೆ?
ಯಾಕೆ ಅಂದ್ರೆ ಬೆಳೆದಿದೆ ಅದಕ್ಕೆ.
ಅಲ್ಲ ಏನು, ಓ ಗಣೇಶ ಹಬ್ಬಕ್ಕ?
ಹಂಗಂತೇನಿಲ್ಲ, ಬೆಳೆದಿದೆಯಲ್ಲ, ಜಾಸ್ತಿ ಬೆಳೆದ್ರೆ ನೋವು ಆಗುತ್ತೆ ಅಂತ.
ಹಾಂ ಹ್ಞೂ ಹ್ಞೂ
ಏನ್ ಗಣೇಶ ಹಬ್ಬಕ್ಕೆ?
ಏನೋ. ಹ್ಞೂ ಚಂದು ಚಂದು.
ಅಲ್ಲ, ಇವಾಗ ತಗೊಂಡಿದ್ದೀನಿ, ಇವಾಗ ಮತ್ತೆ ಬರ್ದು ತಗೊಂಡ್ಬರ್ತಾನೆ ಪ್ರವೀಣ.
ಹ್ಞೂ ಹ್ಞೂ ಏನು ಚಂದು, ನಿಮ್ಮಮ್ಮನೂ ಹುಷಾರಿಲ್ಲದೆ ತಪ್ಪಿಟ್ಟೋಳಲ್ಲೋ, ನೀನು ಹುಷಾರಿಲ್ಲದೆ ತಪ್ಪಿದ್ಯಾ?
ಕಂಪ್ನಿ ಮುಗ್ದೈತಂತೆ, ಇವತ್ತು ತಗೊಂಡ್ಬರ್ತೀನಿ ಅಂತ. ಅಯ್ಯೋ, ಅಲ್ಲಿ ಬೋರ್ ನೀರಲ್ಲಕ್ಕ, ಏನ್ ಮಾಡಕ್ಕಾಗತ್ತೆ.
ಹ್ಞೂ ಹ್ಞೂ ಚಂದು ಕುತ್ಕೋತೆ.
ಒಂದ್ ತಿಂಗ್ಳು ಇರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಹ್ಞೂ ಹ್ಞೂ ಒಂದು ತಿಂಗಳಾಯ್ತಲ್ವ ನೀವು ಹೋಗಿ?
ಹೌದು,
ಕರೆಕ್ಟಾಗಿ ಒಂದು ತಿಂಗಳು. ಈಗೆದ್ ನಾವು
ಒಂದು 10 ನಿಮಿಷ ಆಗ್ತೈತೆ.
ಮುಖ ಎಲ್ಲ ಊದ್ಕೊಂಡಂಗೆ ಆಗೈತೆ. ಏಯ್ ಗುಂಡು ಗುಂಡು.
ಯಾವಾಗ ಹುಷಾರಾಗ್ತಾನಪ್ಪ ಪಾಪ ಗೊತ್ತಿಲ್ಲ. ಕಣ್ಣೇ ಒಂಥರ ಅಲ್ವಾ ಅಕ್ಕ?
ಹ್ಞೂ ಹುಷಾರು ತಪ್ಪಿದ್ರೆ ಹಂಗೆ ಮಕ್ಕಳು. ಅಜ್ಜನ ಮನೆ, ಅದೇವ್ರ ಮನೆ. ನಾ ಇವ್ರಿಗೆ ಈ ಥರ ಬಂದೈತೆ, ನಮ್ಮದು ಆ ಕಡೆ ಬಂದಿರೋದಕ್ಕೆ ಬೇರೆ ಥರ ಬಂದೈತೆ.
ನಿಮ್ಗೆ ಕಮ್ಮಿ ರೂಮ್
ಹ್ಞೂ ಇಲ್ಲ, ನಮ್ಮ ರೂಮ್ ದೊಡ್ಡದು, ಇವ್ರದ್ದೇ ಚಿಕ್ಕ ಹೇಳ್ಬೇಕಂದ್ರೆ. ಇವ್ರಿಗೆ ಹಾಲು ದೊಡ್ಡದು ಕೊಟ್ಟವ್ರು, ನಮ್ಗೆ ಹಾಲು ಚಿಕ್ಕ ಕೊಟ್ಟವ್ರೆ. ಚಂದ ಅಮ್ಮ, ಏನಮ್ಮ ಅಪ್ಪ ಬೀಳ್ತೀಯ ಕಣೋ, ಕೂಚಿಲಿ ಒಂದು ನಿಮಿಷ ಕುತ್ಕೋ ಇಲ್ಲಿ. ಯಾರ್ದದು ಫೋನ್ ಕ್ಯಾಪು? ಬೇಡವಾ ಅದು? ಚಂದು ಚಂದು ಇಳಿ, ಹೆಂಗೆ ನಡೀತೀಯ ನೋಡೋಣ, ಇಳಿ ನಡಿಯೋದನ್ನ ತೋರ್ಸಪ್ಪ ಅಜ್ಜಿಗೆ. ಹ್ಞೂ ಇಳಿಸ್ಬೇಕಾ? ಹ್ಞೂ ಇರು. ಹ್ಞೂ ಎಷ್ಟು ಚೆನ್ನಾಗಿ ನಡ್ಕೊಳತ್ತೆ ನೋಡಪ್ಪ ಈಗ. ಹ್ಞೂ ಹ್ಞೂ ನಡಿ ಚಂದು.
ನಡೀತಾನೆ ಕಾಲು
ಹ್ಞೂ ಕಾಲು ಬಂದಿದ್ದು ಚೆನ್ನಾಗಿ ನಡೀತಾನೆ ಈಗ. ವಿಡಿಯೋ ಕಳ್ಸಿದ್ರೆ ನನಗೆ ನಾವು ನಡೆಯೋದನ್ನ. ಎಲ್ಲೋಗಿದ್ಯಾ?
ಇಟ್ಕೊಂಡು ಹೋಗ್ತೀರ ಕೈ ನಡಿ.
ಇಲ್ಲ ಇಲ್ಲ, ಹೋಗ್ತಾನೆ. ಇವ್ ನಂಗೆ ವಿಡಿಯೋ ಮಾಡುವಾಗ ಈ ಥರ ಮಾಡ್ತಾನೆ. ಇಲ್ಲಿದ್ರೆ ಚೆನ್ನಾಗಿ ನಡೀತಾನೆ. ಬೇರೆ ಟೈಮಲ್ಲೆಲ್ಲ ನಡೀತಿದ್ದೆ, ಇವಾಗ ಮಂಡಿಗೆಲ್ಲ ಹೋಗ್ತಾನೆ.
ನಡೀತಾನೆ, ಟೆರೆಸ್ ಮೇಲೆ ಹೋಗಿದ್ದ ಬಟ್ಟೆ ಹಾಕಿ.
ಹೌದಾ?
ಮೆಟ್ಲು ಕಾಲಿಗೆ ನಿಂತು ನಡೀತಾನೆ, ಹಂಗೆ ನಡೀತಾನೆ.
ಹಾಂ ಎದ್ದ ಹೋಗು, ಅಳುಮುಖ ಮಾಡ್ಕೊಂಬಿಟ್ಟಾಗ್ಲೆ. ಚಂದು ಚಂದು, ಓಯ್
ಬಾಯ್ ಬಾ.
ಹೋಗ, ನಿಮ್ಮಮ್ಮ ಕರೀತಾರು.
ಏನ ಮೇಲೆ ಚಿಂದು ಚಿಲ್ಪ ನಿಂತು.
ಏನು ಇವತ್ತು ಹಿಂಗೆ ಮಾಡ್ತಾನೆ? ಎಷ್ಟು ನೀಟಾಗಿ ನಡೀತಿದ್ದ ಚಂದು. ಹ್ಞೂ ಏನು
ಯಾವ
ಏನು ನಾವೇನು ಊರಲ್ಲಿ ಮಾಡ್ತಾರೆ ಅಮ್ಮನೆಲ್ಲ.
ಹೋಗಲ್ಲ ಊರಿಗೆ.
ಅವನಿಗೆ ಹುಷಾರಿಲ್ವಲ್ಲ, ಅದಕ್ಕೆ ಮೋಸ್ಟ್ಲಿ ಸುಸ್ತಾದಂಗೆ ಆಗ್ತಿರ್ಬೇಕು. ಅದಕ್ಕೆ ಎದ್ದೇಳ್ತಾನಿಲ್ಲ ಅವನು, ಮಂಡಿಗಳಲ್ಲೇ ನಡೀತಾವನು. ಇಲ್ಲ, ಇನ್ನೂ ರೆಡಿ ಆಗ್ತಾರೆ ರೆಡಿ.
ಬಾ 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 ಬಾ.
ಬೇಡ ಬಿಡು, ಅವನಿಗೆ ಜ್ವರ ಬಂದು ಅವನು ಸುಸ್ತಾಗಿ.
ಅಲ್ಲಿ ನೋಡಿ, ಯಾರೋ ಒಬ್ರು ಮಧ್ಯದಲ್ಲಿ ರೋಡ್ ಮಧ್ಯದಲ್ಲಿ ಮನಿಕೊಂಡು ಮೊಬೈಲ್ ನೋಡ್ತಾ ಇರೋದು. ಅಯ್ಯೋ ದೇವ್ರೆ, ಏನು ವಿಚಿತ್ರ ಜನ ಇರ್ತಾರಪ್ಪ ದೇವ್ರೇ. ನಾನು ಯಾವತ್ತೂ ನೋಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ನಮ್ಮ ಅತ್ತೆ ತೋರಿಸೋರು ನನಗೆ. ಅಲ್ಲಿ ರೋಡ್ ಮಧ್ಯದಲ್ಲಿ ಏನು ಕಾಣಿಸ್ತೈತೆ ನೋಡಿಲಿ ಅಂತ. ಅಯ್ಯೋ ಜನ, ಎಂತೆಂಥ ಜನ ಇರ್ತಾರೆ. ಮೋಡಾಗಿದೆ. ಮತ್ತೆ ಆವಾಗಲೇ ಗಣಕೆ ಸೊಪ್ಪು ತೊಗೊಂಬಂದ್ವಲ್ಲ, ಆ ಗಣಕೆ ಸೊಪ್ಪಿಂದು ಅದೇನಂತಾರೆ ಗಣಕೆ ಹಣ್ಣು, ಆ ಗಣಕೆ ಹಣ್ಣನ್ನು ಈ ರೀತಿ ಹಾಕಿದ್ರೆ ಬರುತ್ತೆ ಸೊಪ್ಪಿನ ಗಿಡ ಅಂತ ಹೇಳಿದ್ರು. ಹಂಗಾಗಿ ತಗೊಬಂದು ಅದನ್ನೇ ಹಾಕಿದ್ದೀವಿ. ಅಲ್ಲೊಂದು ತುಳಸಿ ಗಿಡ, ಅದ್ರ ಪಕ್ಕ ತುಳಸಿ ಗಿಡ ಕೂಡ ಇತ್ತು, ಅದನ್ನು ಕಿತ್ಕೊಂಬಂದು ಇಲ್ಲಿ ನೆಟ್ಟವ್ರು ನಮ್ಮ ಅತ್ತೆನೇ. ಅದ್ರ ಬಿತ್ತನೆಲ್ಲ ಹಿಂಗೆ ಗುಂಡಿ ಮಾಡಿ ಅಲ್ಲಲ್ಲೇ ಹಾಕು ಅಂತ ಹೇಳ್ಬಿಟ್ಟು ಉದುರಿಸಿದ್ದಾರೆ. ಝೂಮ್ ಮಾಡ್ತೀನಿ ನೋಡಿ, ಸಣ್ಣ ಸಣ್ಣ ಬಿತ್ತ ಎಲ್ಲ ಇಲ್ಲಿದೆ ನೋಡಿ. ಅದು ಫುಲ್ಲು ಹಣ್ಣಾಗಿರುತ್ತಲ್ಲ, ಅದನ್ನು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಬಿತ್ತ ಎಲ್ಲ ಆಚೆ ಬರುತ್ತೆ. ಗಣಕೆ ಸೊಪ್ಪು ಬರಲಿ ಈ ಪಾಟಲ್ಲಿ ಏನ್ಬಿಟ್ಟು ತಗೊಬಂದು ನಮ್ಮ ಅತ್ತೆ ಹಾಕೋರೆ.
ಅವನು ವಿಡಿಯೋ ಮಾಡ್ತಾರೆ.
ಹೇಳಾಯ್ತಾಗ್ಲೇ, ಅವನು ವಿಡಿಯೋ ಮಾಡಾಯ್ತು. ಎಂತೆಂಥ ಜನ ಇರ್ತಾರಲ್ಲತ್ತೆ.
ಆನ್ ಮಾಡ್ಕೊಡು.
ಯಾರ ಫೋನು?
ನಾವು ಮಾಡ್ಬೇಕು.
ಏನತ್ತೆ ಹೇರ್ ಸ್ಟೈಲೆಲ್ಲ ಬಿಟ್ಬಿಟ್ಟಿದ್ಯಾ?
ಬೆಳಿಗ್ಗೆ ಶಾಂಪು ಸ್ನಾನ ಮಾಡಿದ್ದಲ್ಲ,
ಅಲ್ಲ, ಅದು ಬೆಳಗ್ಗೆ ಶಾಂಪು ಹಾಕಿನ ಸ್ನಾನ ಅಂತ ಗೊತ್ತು. ಕೊಡಿ ರಿಮೋಟು, ರಿಮೋಟ್ ಕೊಡಿ.
ಆನ್ ಮಾಡು.
ನಿನ್ನ ಪಕ್ಕನೇ ಇದೆ, ಕೊಡತ್ತೆ ರಿಮೋಟು.
ಏನು
ಅಯ್ಯೋ ದೇವ್ರೇ, ಕಾಮಿಡಿ ಪೀಸ್ ಅನ್ನೇ ಕಾಮಿಡಿ ಪೀಸ್ ಯಾತೆ.
ಜೀ ಕನ್ನಡ
ಕರೆಂಟ್ ಇಲ್ವಲ್ಲತ್ತೆ? ಕರೆಂಟೇ ಇಲ್ಲ. ಏನದು?
ಇದು ಕರೆಂಟ್ ಅಲ್ವಾ?
UPS ಅದು
ಎಲ್ಲಿ ರೀಪ್ಲೇಸ್ ಮಾಡಿ?
ನಿಮ್ಮ ತಲೆ ಮೇಲೆ ಇದೆ ನೋಡಿ.
ಎಲ್ಲಿ ಎಲ್ಲಿ
ಹಿಂಗೆ ನಮ್ಮ ಅತ್ತೆ ಈ ಥರ ಕಾಮಿಡಿ ಮಾಡೋಕ್ಕೆ ಇಷ್ಟ ನನಗೆ.
ಎಲ್ಲೇ
ಅಲ್ಲಲ್ಲ ಬಿಡಿ, ಎಲ್ಲೂ ಇಲ್ಲ, ಅದು ಕರೆಂಟೇನೆ ಅದು, UPS ಅಲ್ಲ. ಸಿಟ್ಟು ಬಂದ್ಬಿಡ್ತು ಈಗ. ಒಳ್ಳೆ ಅತ್ತೆ. ಯಾವ ಸೀರಿಯಲ್ ನೋಡ್ತೀರಾ?
ಜೀ ಕನ್ನಡ.
ನಮ್ಮ ಅತ್ತೆ ಸೀರಿಯಲ್ ಹುಚ್ಚು ಜಾಸ್ತಿ.
ಅಯ್ಯೋ, ಮನೆ ಕೆಲಸ ಏನಿರಲ್ಲ, ಕೆಲಸ ಮಾಡ್ಕೊಂಡು 6 ಗಂಟೆ ಕೂತ್ಕೊಂತೀನಿ. ಆಗ್ಲೆಲ್ಲ ಯಾರು ನೋಡ್ತಾರೆ? ಇಲ್ಲಿ ಬಂದು ಕೇಬಲ್ ಏನಿಲ್ಲ, ಟಿವಿ ನೋಡೋದು. ಅಲ್ಲಿ ಒಂದ್ಸರಿ ಟಿವಿ ಹಾಕದೆ ನೋಡಿ ನೋಡಿ ಅಂತ.
ಇವಾಗ ಯಾವ್ದು ಬರುತ್ತೆ, ಯಾವ್ದು ಹಾಕ್ಬೇಕು?
ಜೀ ಕನ್ನಡ ಹಾಕಮ್ಮ.
ಜೀ ಕನ್ನಡ ಹಾಕ್ಬೇಕಾ? ಓಕೆ. ನಾಯಿ ಬಂತು ಅಂತ ಯಪ್ಪ ಎದ್ದು ಓಡೋಗಿ ಬಿಟ್ಟ.
ಜೀ ಕನ್ನಡ ಹಾಕೆ, ಮೊಬೈಲ್ ನೋಡ್ತಾ ಕೂತಿರ್ಬೋದು.
ಓ ಪಾ ನ್ಯೂಸ್
ಸಾಯಿ ನಾವು ಓದೋದು ನಾವನ್ನೆಲ್ಲ ಯಾರು ನೋಡ್ತಾರೆ? ನೀನು ಅವ್ರ ಮನೆಗೆ ಸಾಕು.
ಕಲ್ಲ ಏ ಸಾರಿ ಸಾರಿ. ಥೋ, ಏನತ್ತೆ ನಾಳೆ ಗೌರಿ ಹಬ್ಬ? ನಾಳೆನೇ ಗೌರಿ ಹಬ್ಬನಾ? ಗಣೇಶನ ಹಬ್ಬ ಶನಿವಾರ. ಹಬ್ಬ ಮಾಡ್ಬೇಕಾ ನೀವು? ಮಾಡಲ್ಲ ಏಕೆ? ಇನ್ನೊಂದು ಸರಿ ಹೇಳತ್ತೆ ಪ್ಲೀಸ್, ಇನ್ನೊಂದು ಸರಿ ಹೇಳತ್ತೆ. ಆ ಸೀರಿಯಲಲ್ಲಿ ಅಷ್ಟು ಕಲರ್ ಕಾಣ್ತಾರಲ್ಲ, ಅದಕ್ಕೆ ನಮ್ಮ ಅತ್ತೆನೂ ಹಂಗೆ ಬಣ್ಣನ ಮೆತ್ತಿಸ್ಕೋಬೇಕಂತೆ
ಸೌಂಡ್ ಇಡೆ.
ಹೇಳ್ತಾರೆ. ಲೈಫಲ್ಲಿ ಒಂದ್ಸತಿನಾರು ಆ ಥರ ಬಣ್ಣ ಮೆತ್ತಿಸ್ಕೋಬೇಕು ಅಂತ. ನಾನೇನಾದರೂ ಮೇಕಪ್ ಮಾಡಕ್ಕೆ ಹೋಗ್ತೀನಿ ಅಂದರೆ ಥೂ ತೆಗಿಯ ನಿಂದೊಂಥರ ಏನೇನೋ ಮಾಡಕ್ಕೆ ಬರ್ತಾಳೆ ಅಂತ ಬೈತಾರೆ. ಈಗ ಸೀರಿಯಲ್ ನೋಡುವಾಗ ಮಾತ್ರ ಈ ಥರ ಹೇಳ್ತಾರೆ.
ಅಲ್ಲ, ಬಣ್ಣ ಹಚ್ಚೋದಲ್ಲ,
ಮತ್ತೆ ಫೇಶಿಯಲ್ ಮಾಡಿಸ್ಕೊಳಕ್ಕ
ಮಾಡಿಸೋದು ಮುಖ ಕೊಟ್ಟಲ್ಲಿ ಹೋಗೋ ಕಡೆ. ಸೌಂಡ್ ಇಡು,
ಸೌಂಡ್ ಇಡಬೇಕಾ? ಸಾಕಾ?
ಸಾಕು ಸಾಕು.
ಫೇಶಿಯಲ್ ಮಾಡ್ತೀನಿ, ಹೇರ್ ಕಟ್ ಮಾಡ್ತೀನಿ, ಮೇಕಪ್ ಮಾಡ್ತೀನಿ.
ಹೇರ್ ಕಟ್ ಮಾಡಬೇಡ, ಮುಖ ಕಪ್ಪೆಲ್ಲ ಹೋಗ್ಬೇಕು ಒಂದ್ಸಲ ಮಾಡಿಸ್ಬೇಕು.
ಮಾಡ್ತೀನಿ ಬನ್ನಿ, ನಾನೇ ನಾಳೆನೇ ಮಾಡ್ತೀನಿ ಬನ್ನಿ.
ಯಾವ ಮಾಡ್ತೀಯಮ್ಮ? ನಾಳೆ ನಾನು ಬೆಳಿಗ್ಗೆ ಹೋಗ್ಬೇಕಲ್ಲ. ಅದು ಇವಳು ಹೇಳಿದ್ಲು ನನಗೆ ಜಾಜಿ ಜ್ಯೋತಿ ಗೊತ್ತಿದ್ದ ಮೇಕಪ್ ಎಲ್ಲ ಗೊತ್ತು ಅಂದರೆ ಮುಖ ಚೆನ್ನಾಗಿ ಮಾಡ್ಕೊಳ್ತೀನಿ ನೀನು.
ಹ್ಞೂ
ಮೊನ್ನೆ ಅಜಯ್ ಬಂದ ಅಲ್ಲಿಗೆ, ಅವಳು ಆಸ್ಪತ್ರೆಲಿ ಇದ್ದಾಗ ನಾನು ಅಜಯ್ ಅಂದೆ, ಜ್ಯೋತಿ ಬರ್ತಾಳೆ ಅಂತ ಮಾಡಿದೆ ಕಣ, ಚೆನ್ನಾಗಿ ಹುಡುಗಿ ತಲೆ ಡಿಸೈನ್ ಡಿಸೈನ್ ಬಾಚ್ತಾಳೆ ಅಂತ, ಟ್ಯಾಲೆಂಟ್ ಎಲ್ಲ ಇದೆ ಕಣಮ್ಮ, ಯಾಕೋ ಒಂದು ಬುದ್ಧಿ ಮಾತ್ರ ಬಿಡಕ್ಕಲ್ಲ ಅವಳಿಗೆ ಅಂತ ಅಂದ.
ಏನು ಬುದ್ಧಿ?
ಒಂಥರ ಬೊಂಕಾಯಿ ಕೂತ್ಕೊಳ್ಳೋ ಬುದ್ಧಿ ಬಿಡ್ತಾ ಇಲ್ಲ ಅವಳಿಗೆ, ಎಲ್ಲ ಥರದ ಟ್ಯಾಲೆಂಟ್ ಗೊತ್ತಾವಳೆ ಅಂತ.
ಹ್ಞೂ ಮನಸ್ಥಿತಿ ಸರಿ ಇಲ್ಲ ಅಂದ್ರೆ ಹಂಗೆ ಏನು ಮಾಡೋಕ್ಕಾಗಲ್ಲ.
ನಿನ್ಗೊಂದೊಂದ್ಸರಿ ಅಲ್ಲ ಎಲ್ಲ ಚೆನ್ನಾಗಿ ತಲೆ ಬರ್ತಿಲ್ಲ,
ಹ್ಞೂ
ಸೌಂಡ್ ಇಡೆ.
ನೀವು ಹೇಳಿದ್ರಲ್ಲ ಸಾಕು ಅಂತ.
ಹ್ಞೂ ಎಲ್ಲಿ ಬರ್ತಾ ಇಲ್ಲ?
ಊರಲ್ಲಿ ಮಾತಾಡ್ತಾನೆ ಇಲ್ಲ, ನಾನೇನು ಮಾಡಲಿ?
ತಡಿ ತಡಿ, ಓ ದೇವ್ರು ಭಜನೆ ಮಾಡೋದಲ್ಲ,
ಅಯ್ಯೋ ಒಳ್ಳೆ ಅತ್ತೆ.
ಬೇಗ ಮುಖಕ್ಕೆತ್ತು ನೋಡೋದು ಹೆಂಗೆ ಕಾಣ್ತೀನಿ ಅಂತ.
ಹ್ಞೂ ಮುಖ ಕೆತ್ತದ?
ಅದೇ ಹೇಳಿದ್ ನಾನು ಹತ್ರ ಕೆತ್ತಿಸ್ಕೋಬೇಕು ನಾನು ಅಂತ.
ಸುತ್ತಿಗೆ ಸುತ್ತಿಗೆ ತಗೊಬರ್ಲಾ ಕೆತ್ತಕ್ಕೆ?
ಹ್ಞೂ ಹ್ಞೂ ಹುಳಿ ಇದೆಯಾ ಇದು ಕೆತ್ತಕ್ಕೆ?
ಏನು ಹೇಳಿ?
ಸರಿ ಇನ್ನೊಂದು ಸೌಂಡ್ ಕೂಡ ಕೇಳೋದಿಲ್ಲ. ಗೌರಿ ಅವ್ರು ಗಣೇಶನ ಪೂಜೆ ಮಾಡ್ತಿರೋದು ಈ ಮುಂಡವೆಲ್ಲ ಇನ್ನು ಹಬ್ಬ 3 ದಿವಸ ಇವತ್ತೇ ಶುರು ಮಾಡ್ಕೊಂಡ ಪೂಜೆ ಮಾಡೋದು.
ಅಯ್ಯೋ ದೇವ್ರೆ,
ಅದಕ್ಕೆ ಹೇಳೋದು ಧಾರಾವಾಹಿ ಅಂತ.
ಯಾವುದೇ ಒಂದು ಧಾರಾವಾಹಿಲಾಗಲಿ
ನೀನು ಯಾರು ಹೇಳ್ತೀರಿ ಅಲ್ಲಿ?
ಯೂಟ್ಯೂಬು ನೀವು ಮಾತಾಡಿದೆಲ್ಲ ಬರುತ್ತೀಗ ಯೂಟ್ಯೂಬಲ್ಲಿ. ಅದೇ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನೋಡೋದು ಯಾರು ಹೇಳಿ? ಯಾರು ಫಸ್ಟು ವ್ಯೂ ಆಗದೆ ಮಾವಂದು.
ಮಾವ ಅವಳು ಏನು ಕೇಮೆ ಹೇಳಿ ನೋಡ್ಬಲ್ಲಿ ಅಂತಾರೆ.
ಹಂಗಂತಾರ? ಹ್ಞೂ
ಅವಳು ಏನು ಕೇಮೆ ನೋಡುವ ಗೊತ್ತಿರೋ ಅವಳು ಯಾಕೆ ಹಾಕ್ತಾರೆ ಏನು ಮಾಡ್ತಾರೆ ಏನು ಕೇಮೆ ನೋಡಿದ್ದು ಗೊತ್ತಿದ್ರು ಎಲ್ಲ ಟಿವಿ ಮೊಬೈಲಿಗೆ ಹಾಕಲೆ ಅಂತಾರೆ.
ಹಾಂ ಹ್ಞೂ
ಅದು ಯೂಟ್ಯೂಬ್ ಗೊತ್ತಿಲ್ಲ, ಯೂಟ್ಯೂಬ್ ಗೊತ್ತಿಲ್ಲ.
ಹಾಂ ಹಾಂ ಮತ್ತು ನನ್ನ ಹತ್ರ ಹೇಳೋದು, ಚಂದ ಮಾಡ್ತೀಯವ್ವ ನೀನು, ಚಂದ ಮಾಡ್ತೀಯ, ಹ್ಞೂ ಬೈಲಿ ನಮ್ಮ ತೋಟ ಎಲ್ಲ ಮಾಡು, ಬೈಲಿ ನಮ್ಮ ಮನೆಯೆಲ್ಲ ಮಾಡು ಅನ್ನೋದು.
ಹ್ಞೂ ಅದೇ ಗಣೇಶ ಪೇಂಟ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ಇವಾಗ ನನ್ನ ಹಸ್ಬೆಂಡಿಗೆ ಕಾಫಿ ಮಾಡ್ಕೊಡ್ತಾ ಇದ್ದೀನಿ. ಅವರು ಬಂದರು. ಬಿಸಿ ಬಿಸಿ ಕಾಫಿ ಕೊಡ್ತೀನಿ, ಕಾಫಿ ಕುಡೀರಿ. ಅಯ್ಯಯ್ಯೋ
Oh no.
ಛೇ, ಅಯ್ಯೋ ತು ಫೋರ್ಸಲ್ಲಿ ಹಾಕೋಕ್ಕೋದೆ, ಛೇ ಚಲೋ ಆಯ್ತು. ಹಿಂಗೆ ಒಂದೊಂದ್ಸರಿ ವಿಡಿಯೋ ಮಾಡುವಾಗ ಎಡವಟ್ಟು ಆಗ್ತಾ ಇರುತ್ತೆ. ಈಗ ಏನು ಅನಿಸ್ತಿದೆ ಅಂದರೆ ಇಲ್ಲಿ ಹಾಕುವಾಗ ಫುಲ್ಲಾಗಿ ಹೋಗ್ತಿತ್ತು ಅನ್ಸುತ್ತೆ, ಅದಕ್ಕೆ ಅಲ್ಲಿ ಚಲೋ ಆಯಿತು. ನೋಡಿ ಇದು ಆಲ್ರೆಡಿ ಫುಲ್ ಆಗೋಗಿದೆ. ಸೊ ಇನ್ನಷ್ಟು ಹಾಕಿದರೆ ಕೈ ಫುಲ್ಲು ಮೇಲೆ ಬಂದ್ಬಿಡ್ತಿದೆ, ಗ್ಲಾಸ್ ಫುಲ್ಲು. ಸೊ ಹಂಗಾಗಿ ಚಲೋ ಆಯಿತು ಅನ್ಸುತ್ತೆ. ಸಮ್ಟೈಮ್ಸ್ ವಿಡಿಯೋ ಮಾಡುವಾಗೆಲ್ಲ ಹಿಂಗಾಗಿದೆ ನನಗೆ. It's okay. ಇವಾಗ ತೊಗೊಂಡೋಗಿ ನನ್ನ ಹಸ್ಬೆಂಡ್ ಕೊಡ್ತೀನಿ.
ಸುಡ್ತಿದೆ.
ಅಮ್ಮಂಗೆ ಗ್ಲಾಸ್ ಬೇಕೇನೋ?
ಕೊಟ್ಟೆ, ಅತ್ತೆ ಕೊಟ್ಟೆ.
ಅವ್ರನ್ನೇ ಕುಡ್ದು.
ಹೆಂಗಿದೆ? ಚೆನ್ನಾಗಿ ಮಾಡಿದ್ದೀನಾ?
ಚೆನ್ನಾಗಿದೆ.
ಚೆನ್ನಾಗಿತ್ತಲ್ಲತ್ತೆ? ಇವಾಗ ಅತ್ತೆಗೆ ಏನಾದರೂ ನೈಟು ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಿರಿಯಾನಿ ರೆಡಿಯಾಗಿದೆ, ಮಾಡ್ತಾಯಿದ್ದೀವಿ. ಆಯಿತು, ಇದು ನನ್ನ ಹಸ್ಬೆಂಡ್ ಮಾಡಿದ್ರು ಬಿರಿಯಾನಿ. ಸೊ ಇವಾಗ ಇಲ್ಲಿ ನಾನು ಸ್ವಲ್ಪ ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ಮೊಸರು ಬಜ್ಜಿ ಕೂಡ ರೆಡಿಯಾಗಿದೆ. ಸೊ ವಿಜಿಲ್ ಆಗಿದ ತಕ್ಷಣವೇ ಊಟ ಹಾಕೊಂಡು ಊಟ ಮಾಡೋದೆ. ಚಿಕನ್ ಗ್ರೇವಿ ಅಂದರೆ ಗ್ರೇವಿ ಥರ ಮಾಡ್ತಾಯಿಲ್ಲ, ಸ್ವಲ್ಪ ಡ್ರೈ ಥರನೇ ಚಿಕನ್ ಸುಕ್ಕ ಥರ ಮಾಡ್ತಾಯಿದ್ದೀನಿ, ಚೆನ್ನಾಗಾಗುತ್ತೆ. ಬಿರಿಯಾನಿ ಆಯಿತು, ವಿಜಿಲು ಬಿರಿಯಾನಿ ರೆಡಿ ಇದೆ. ಇನ್ನೊಂದು ಸುಕ್ಕ ರೆಡಿ ಆದರೆ ಆಯಿತು. ಇದಕ್ಕೆ ಇವಾಗ ಸ್ವಲ್ಪ ಹುರ್ಕೊಂಡ್ರೆ ಪೌಡ್ರನ್ನ ಹಾಕ್ತೀನಿ. ಇದು ನಾನೇ ರೆಡಿ ಮಾಡ್ಕೊಂಡ್ರೆ ಪೌಡ್ರು. ನಿಧಾನ ತೆಗೀರಿ, ನಿಧಾನ. ಯಾಕೆ
ಬರ್ತಾರ ತಿರ್ಸಿ.
ಎಷ್ಟು ಚೆನ್ನಾಗಿ ಉಡಿ ಉಡಿ ಯಾಕಾಗಿದೆ ನೋಡಿ ಬಿರಿಯಾನಿ. ಈ ದಮ್ ಬಿರಿಯಾನಿ ಆಗಲ್ವಾ, ಆ ಥರ ಆಗಿದೆ, ಸಖತ್ತಾಗಿದೆ, ಗಮ್ಮಂತಿದೆ. ಟೇಸ್ಟ್ ಹೆಂಗಿರುತ್ತೆ ನೋಡ್ಬಿಟ್ಟು ಹೇಳ್ಬೇಕು. ತಿರ್ಸೋಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಸುಕ್ಕ ರೆಡಿಯಾಗಿದೆ. ಸುಕ್ಕ ಅಂದರೆ ನಾನು ಈ ಥರ ಮಾಡ್ತೀನಿ, ಚೆನ್ನಾಗಾಗುತ್ತಿದು, ಒಳ್ಳೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ಇವಾಗ ಎಲ್ಲದನ್ನು ಸರ್ವ್ ಮಾಡಿಬಿಡ್ತೀನಿ. ಇವಾಗ ಊಟನ ಬಡಿಸಿದ್ದೀನಿ, ಅವರಿಬ್ರಿಗೂ ತೊಗೊಂಡೋಗಿ ಕೊಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ಆಮೇಲೆ ಬೇಕಂತಂದ್ರೆ ಕೇಳ್ತಾರೆ, ಮತ್ತು ಹಾಕ್ಬಿಟ್ಟು ಸುಮ್ಮನೆ ಬೈಸ್ಕೊತೀನಿ ನಾನೇ. ಸೊ ಹಂಗಾಗಿ ಕೊಟ್ಬಿಟ್ಟು ಬರೋಣ ಬನ್ನಿ. ಅತ್ತೆ ರೀ, ಹಾಂ ರೀ, ಬರ್ತಿದೆ ಬರ್ತಿದೆ, ಮೊಸರು ಬಜ್ಜಿ ಬರ್ತಾಯಿದೆ. ಇಲ್ಲ ಹಾಕೊತೀನಿ ಈಗ, ಫಸ್ಟ್ ನಿಮ್ಗೆ ಹಾಕೊಡೋಣ ಅಂತ ಅಷ್ಟೆ. ಅತ್ತೆ ಹೆಂಗಿದೆ ಅತ್ತೆ?
ಚೆನ್ನಾಗಿದೆ.
ಕೈ ಯಾರು ಮಾಡಿದೆ? ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಹೌದಾ? ಒಳ್ಳೆ ಮರ್ಯಾದೆ ಕೊಟ್ರಿ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಕೇಳೋ ಹೇಳತ್ತೆ ರೀ. ನಿಜ ಚೆನ್ನಾಗಿಲ್ವಾ ರೀ? ಮತ್ತು ಅತ್ತೆ ಹಂಗೆ ಹೇಳುತ್ತೆ. ಮತ್ತು ನೋಡಿ ಈಗ ಹೇಳೋದು.
ಒಂದು ಪ್ಲೇಟ್ ಪಾತ್ರೆ
ಚೆನ್ನಾಯ್ತಾ? ಬಿರಿಯಾನಿ ತಿಂದಮೇಲೆ ಸ್ಪ್ರೈಟು ಅಥವಾ ಕೋಕು ಈ ರೀತಿ ಕುಡಿಯೋ ಅಭ್ಯಾಸ. ಸೊ ಅದಕ್ಕೆ ಇದೆರಡೂ ಇಲ್ವಲ್ಲ, ಇವಾಗ ನಿಂಬೆಹಣ್ಣು ಜ್ಯೂಸನ್ನೇ ಮಾಡಿದ್ದೀನಿ. ನಿಂಬೆಹಣ್ಣು ಜ್ಯೂಸಿಗೆ ಈ ಥರ ಸ್ವಲ್ಪ ಉಪ್ಪು ಹಾಕೊಂಡು ಕುಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಹಾಕಿದ್ದೀನಿ.
ನನ್ನ ಮಗ ತಪ್ಪು ಮಾಡಿದ್ರು, ಅದನ್ನ ಕ್ಷಮಿಸಿ ಅವನ ಜೊತೆ ಮದುವೆ ಮಾಡ್ಸಕ್ ಹೊರಟಿರೋ ಯಾರನ್ನ ಉಪ್ಪು
ನಿಧಾನ. ಹಾಕಿದ್ದೀನಿ.
ತಣ್ಣೀರಾ?
ತಣ್ಣೀರೇ. ಅಲ್ಲ, ನಿಂಬೆಹಣ್ಣು ಜ್ಯೂಸನ್ನ ಬಿಸಿನೀರಲ್ಲಿ ಮಾಡಬೇಕಾ?
ನಾವು ಕೇಳಿದ್ರೆ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ ಸಾವಿತ್ರಿ.
ಏನಿಲ್ಲ, ಅಷ್ಟೊಂದು ಕೋಲ್ಡ್ ಇಲ್ಲ ನೀರು.
ನಿನಗೆ ಅಂತ ಕೇಳಿದ್ದು.
ನನ್ಗೆ ಇದೆ ಇದೆ, ಸ್ವಲ್ಪ ಇದೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye, thanks for watching.